ಸಂಗೀತ ಫೀಲ್ಡಿಗೆ, ಮ್ಯೂಸಿಕ್.
ಚೂರು ಮೊಬೈಲ್
ಸೊ ಇಲ್ಲಿರೋರೆಲ್ಲ ನಮ್ಮ ಸಂಗೀತದ ಸಖುಗಳು.
ಕಾಣಿಸ್ತಿದೆ ಮೊಬೈಲ್ ಅಂದ್ರೆ.
ಇನ್ನು ಅರ್ಚನಾ ಅವರು ಅವರು ಕನ್ನಡ ಭಾಷೆಯಲ್ಲಿ ಎಷ್ಟು ಸ್ಪಷ್ಟ ಇತ್ತೋ ಅವರ ಮನಸ್ಸು, ಅವರ ಹೃದಯ ಕೂಡ ಅಷ್ಟೇ ಸ್ಪಷ್ಟ. ಅಂದರೆ ಏನು ಹೇಳಕ್ ಬರ್ತೀನಿ, ನಿರ್ಮಲ, ನಿಷ್ಕಳಂಕ ಅಂತ ಹೇಳ್ತೀವಲ್ಲ, ಆ ಥರ ಮನಸ್ಸುಳ್ಳವರು. ಮೊನ್ನೆ ತಾನೇ ನಾನು ಪ್ರೋಗ್ರಾಮ್ಗೆ ಬಂದು ಅವರು ಆ್ಯಂಕರಿಂಗ್ ಮಾಡ್ಬಿಟ್ಟು ಹೋದ್ರು. ನಮ್ಗೆ ಯಾರಿಗೂ ಈ ವಿಷಯನೇ ಗೊತ್ತಿಲ್ಲ. ಇವನ್ ಮುಖದಲ್ಲಿದ್ದ ಆ ಕಳೆ ನೇಮ್ ನಿಜವಾಗ್ಲೂ ಅವ್ರನ್ನ ನೋಡಿದ್ರೆ ನಮಗೆ ಅನಿಸ್ತಾನೆ ಇರಲಿಲ್ಲ ಇವ್ರಿಗೆ ಈ ಥರ ಆಗಿದೆ ಅಂತ ಅನ್ಬೋದು. ಬಹಳ ಒಳ್ಳೆ ಮನಸ್ಸಿರುವಂಥ ಸಂಗೀತ ಪ್ರೇಮಿ, ಕನ್ನಡ ಪ್ರೇಮಿ. ಇಂಥವ್ರನ್ನ ನಾವು ಕಲ್ತ್ಕೊಂಡು, ಈ ದೇವರು ಮೋಸ್ಟ್ಲಿ ಹುಡುಕ್ತಾ ಇರ್ತಾನ ಅಂತ, ಯಾರಪ್ಪ ಒಳ್ಳೆಯವ್ರು ಇದಾರೆ ನೋಡೋ, ಮಾರ್ಕ್ ಮಾಡೋ ಬೇಗ ಅಂತ. ಒಳ್ಳೆಯವ್ರನ್ನ ಯಾರನ್ನೂ ಉಳಿಸದೆ ಬಹಳ ಬೇಗ ದೇವರು ಕರ್ಕೊಂಡ್ಬಿಡ್ತಾರೆ. ಯಾಕೆ ಅಂತ ಅದು ಗೊತ್ತಾಗ್ತಾ ಇಲ್ಲ. ಅಂತ ಒಂದು ಸಂದರ್ಭದಲ್ಲಿ ಅವ್ರಿಗೆ ಅರ್ಚನಾ ಅವರು ಇಲ್ಲ ಅನ್ನೋದು ನಮಗೆ ಆಶ್ಚರ್ಯ, ನನಗಿನ್ನು ಸಾಧ್ಯನೇ ಇಲ್ಲ. ನಮ್ಮ ಕನ್ನಡ ಚಿತ್ರರಂಗಕ್ಕಾಗಲಿ, ನಮ್ಮ ಸಂಗೀತ ರಂಗಕ್ಕಾಗಲಿ, ವೇದಿಕೆಗಳಿಗಾಗಲಿ ಕನ್ನಡವನ್ನ, ಭಾಷೆಯನ್ನ ಸ್ಪಷ್ಟವಾಗಿ ಜನರಿಗೆ ಮುಟ್ಟಿಸುವಂತ ಕನ್ನಡ ಕಲಾವಿದರು ಬಹಳ ಕಡಿಮೆ. ಅಂದ್ರಲ್ಲಿ ಇವರು ಇಲ್ಲ ಅಂದಾಗ ಬಹಳ ನೋವಾಗ್ತದೆ. ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡ್ಲಿ. ಮತ್ತೆ ನನ್ಗನ್ಸಿದ್ದು ಇಷ್ಟೇನೆ, ಇಂಥವ್ರು ಮತ್ತೆ ಹುಟ್ಟಿ ಬಾ ಅಂತ ಹೇಳ್ಬೇಕು ನಾವು. ಯಾರ್ಯಾರಿಗೂ ಹೇಳ್ತಾ ಇರ್ತೀವಿ ಹಂಗಲ್ಲ, ಇಂಥವ್ರು ಮತ್ತೆ ಹುಟ್ಟಿ ನಮ್ಮ ಮಧ್ಯೆ ಬರಬೇಕು, ಮತ್ತೆ ನಮ್ಮ ಭಾಷೆ ಅದಕ್ಕೆ ಅವ್ರನ್ನ ಶಾಸನ ಅವರು ಬರಬೇಕು ಅಂತ ನನ್ನ ಆಸೆ. ನನಗೆ ಅರ್ಚನಾ ಅವ್ರಿಗೆ ಆಕ್ಚುಲಿ ಸ್ಟೇಟ್ ಹಾನರ್ ಮಾಡಬೇಕು, ಮಾಡ್ತಾ ಇದಾರೆ ಇಲ್ಲ ಅನ್ನೋದು ಗೊತ್ತಿಲ್ಲ. ಇನ್ನು ಸ್ಟೇಟ್ ಹಾನರ್ ಇಂಥ ಒಂದು ಕಲಾವಿದರಿಗೆ ಖಂಡಿತ ಮಾಡಿದ್ರೆ ಮಾತ್ರ ನಿಜವಾಗ್ಲೂ ತುಂಬಾ ನಮ್ಮ ಸರ್ಕಾರಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಅರ್ಚನಾ ಅವರ ಆತ್ಮಕ್ಕೆ ಶಾಂತಿ.